ಬ್ರಹ್ಮಾವರ ಊರು ಎಷ್ಟು ವಿಶಾಲವಾಗೈತೆ. ನಮ್ಮ ಬೆಂಗಳೂರಲ್ಲಿ ಐತೆ ಒಂದು ಮಣ ಕಾಂಕ್ರೀಟ್. ಇಲ್ಲಿರೋ ದೇವಸ್ಥಾನ ಎಲ್ಲ ನೋಡ್ತಾ ಇದ್ರೆ ಸಖತ್ ಇಂಪ್ರೂವ್ಮೆಂಟ್ ಆಗೈತೆ. ಇನ್ನೂ ಬರಬೇಕು, ಸಣ್ಣ ಸಣ್ಣ ನಮ್ಮ ದೇವರುಗಳನ್ನ ದರ್ಶನ ಮಾಡಬೇಕು. ಇವು ಹೋಗಿರೋದು ನಮ್ಮ ದೇವಸ್ಥಾನ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಅಂತ. ಈ ನಾಲ್ಕು ಜನದಲ್ಲಿ ದೇವರು ಕಂಡ್ರೆ ಬಲು ಪ್ರೀತಿ ಇವ್ರಿಗೆ. ಸುಸ್ವಾಗತ. ಅಲ್ಲಿ ಕುಂತ್ರು.
ಆರು ಬೆಟ್ಟ ಮೂರ್ ಬೆಟ್ಟಲ್ಲ ಅದು, ಮೂರ್ ಬೆಟ್ಟ.
ಮೂಡ್ಬಿಟ್ಟು
ಇದೇ ರೋಡಲ್ಲಿ ಸು ಫ್ರಮ್ ಸೋ ಫಿಲಮ್ ಶೂಟಿಂಗ್ ನಡೆದಿರೋದು ಅಂತ ನಮ್ಮ ಸವಿನಯ ಅಂತ ಇದ್ದ ಹುಡುಗ, ಅವನು ಹೇಳ್ತಿದ್ದು.
ಏಯ್, ಏನೋ ಹೇಳ್ತಾ ಇರೋದು ಸವಿ.
ಏ ಹೇಳಕ್ಕೇನೆ
ಏನ್ ಹೇಳಕ್ಕೆ, ಏ ಇಲ್ಲಪ್ಪ ಆಗಿರೋದು ನಿನ್ ಗೊತ್ತಾ?
ಕಿರ್ಚಬೇಡ.
ನಿನ್ ಬಾಯಿಗೆ ಯಾವ್ದಾರು ಮಡಗ್ಬಿಡ್ಬೇಕಣ.
ಬೆಂಗಳೂರು ಮತ್ತೆ ನೀನ್ ತೂಗಿದ್ರೆ ನಾವ್ ಹಂಗೆ ಮಾತಾಡೋದು
ಅದೆಲ್ಲ ಹೇಳ್ಬೇಡಿ ಸರ್.
ನೀನ್ ಕಿಚ್ಚಿದ್ರೆ ನಾವ್ ಹಂಗೆ ಕಿಚ್ಚ.
ಆಯ್ತು ಆಯ್ತು ಸರ್.
ಮಾಡ್ತೀಯ, ನೀಟಾಗಿ ಮಾಡು.
ಎಂತ ನೋಡಿ, ಎಂತ ಸೊಗಸಾದ.
ಕ್ರಿಕೆಟ್ ಮ್ಯಾಚ್ ಇರ್ಬೇಕಣ,
ಅಯ್ಯೋ ಹೌದು, ಅಯ್ಯೋ ಸಂಡೇ, ಅಯ್ಯೋ
ಒಂದ್ ಮ್ಯಾಚ್ ಆಡೋಣ.
ಸ್ಕೂಲ್ ಡೇ. ಮನುಷ್ಯ ಹಂಗೆ
ಉಲ್ಟದೆಲ್ಲ ಇವ್ನ್ ಗೊತ್ತಾಗ್ಬಿಡುತ್ತೆ.
ಅಲ್ಲಿ ಅಲ್ಲಿ ಇರ್ತೀನಿ, ಅವನ ಮೇಲೆ ಎಗ್ಲಿತೀನಿ. ಏನಪ್ಪ ಮ್ಯಾಚು? ಏನ ಯಾವ ಕಚ್ಚೂರು ಶ್ರೀ ನಾಗೇಶ್ವರ ದೇವಸ್ಥಾನ. ಹೆಂಗೈತೆ ಸರ್ ಪ್ಲೇಸು? ಸಕ್ಕತ್ತಾಗೈತಲ್ಲ, ಪ್ರಶಾಂತವಾಗೈತೆ. ಇಲ್ಲಿ ಪ್ರತಿಯೊಂದು ಊರಲ್ಲೆಲ್ಲ ರೋಡಲ್ಲಿ ಒಂದು ನಮ್ದು ದೇವಸ್ಥಾನ ಐತೆ. ಎಷ್ಟು ಪ್ರಶಾಂತವಾಗೈತೆ ಗೊತ್ತಾ? ಈಗ ನೋಡೋಣ.
ಕಂಟೆಂಟ್ ಅಂತ ನೋಡು.
ಕಂಟೆಂಟ್ ಎಲ್ರೂ ಕಂಟೆಂಟ್ ಮಾಡ್ಬಿಟ್ರೆ
ಅದೊಂದೇ ಸರ್ ಕಾಟ ಸರ್, ಅದೊಂದೇ ಕಾಟ ನಿಂತಿರೋದು ದುನಿಪ್ ಅಂತ.
ಹಂಗೆಲ್ಲ ಗಿಡಗಳೆಲ್ಲ ಕೀಳ್ಬಾರ್ದು.
ನಾನು ಹೆಂಗೆ ಕೊಡೋದು
ಹಾಂ, ಹೊಡೆದಿದ್ದೀನಿ. ಅದು ವೀಡಿಯೋ ಮಾಡ್ತಾಯಿದ್ದೀನಿ, ಹಂಗೆ ಇಲ್ಲಿ ಫೋಟೋ ಹೊಡೆದಿದ್ದೀನಿ.
ಈಗ ಏನೋ ನಿಂದು ಗೋಳು.
ಇದೆ ಗೋಳಲ್ಲ ಸರ್, ಇದೆಲ್ಲ ಮೆಮೊರಿ. ಇದೆಲ್ಲ ಯಾವಾಗ ಬರ್ತೀವೋ ನೆಕ್ಸ್ಟು ನೆಕ್ಸ್ಟು ನಂದೀಶನ್ ಮದುವೆ ದಿವಸ ಬರ್ತೀವಿ. ಹಾಂ
ಹರೀಶ ಅವತ್ತು ಇನ್ನೂ ಎರಡು ಪ್ಯಾಕ್ ಜಾಸ್ತಿ ಹೊಡಿತೀನೋ.
ಹಾಂ
ಬೆಲ್ಟ್ ಬಿಚ್ಚಿ.
ಸರ್, ಆ ಥರ ಒಂದು ದಿವಸ ಬಂದರೆ ಬರುತ್ತೋ ಇಲ್ಲೋ ಡೌಟೆ,
ಹಾ
ಇದು ಬ್ರಹ್ಮಲಿಂಗ ವೀರಭದ್ರ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ.
ಬಂದರೆ ನಿಮಗೆ ಸಪ್ರೇಟಾಗಿ ನಾನು ಸ್ಪಾನ್ಸರ್ ಮಾಡ್ತೀನಿ.
ಹೌದಾ?
ಹ್ಞೂ ಹ್ಞೂ
ಎಂ ಸಿ ಬಿ ಕಣಪ್ಪ.
ಎಣ್ಣೆ ಹೇಳ್ತಾ ನಿನ್ ದೇವಸ್ಥಾನ ತೋರಿಸ್ತಾ ಇದೀಯ.
ಸರ್, ಆಲ್ಮೋಸ್ಟ್ ಬ್ರಹ್ಮಲಿಂಗೇಶ್ವರ ತರ ಕಟ್ಟೋರೆ.
ಹೇ, ಅದೆಲ್ಲ ಮಾತಾಡ್ಬಾರ್ದು. ಬ್ರಹ್ಮಲಿಂಗೇಶ್ವರ ಅದೇ ಕಾಂಡಿಮೆಂಟ್ಸ್ ಅಂತ ಜಾಸ್ತಿ ಹಾಕೊಂತಾರೆ ಅನ್ಸುತ್ತೆ.
ಹಾ, ದುರ್ಗಾ ಪರಮೇಶ್ವರಿ, ದುರ್ಗಾ ಪರಮೇಶ್ವರಿ
ಹಾಂ
ಏಯ್,
ಬ್ರಹ್ಮಲಿಂಗೇಶ್ವರ ಇದೆ.
ಹಾಂ
ಭಗವಂತ ಕಾಪಾಡಪ್ಪ. ಈ ನಿಜವಾಗ್ಲೂ ಸುಬಿ ಇಲ್ಲ, ನಮ್ಮ ದೇಶದಲ್ಲಿ ಸ್ವಲ್ಪ ಇದು ಸಂಸ್ಕೃತಿ ಅಂತ ಉಳ್ದಿದೆ ಅಂದ್ರೆ ಈ ಭಾಗದಲ್ಲಿ ನೋಡಿ.
ಭಗವಂತ ನಮ್ಮ ಆಫೀಸರ್ಗಳೆಲ್ಲ ಒಳ್ಳೆ ಬುದ್ಧಿ ಕೊಡಪ್ಪ. ಹಾಂ,
ನಮ್ಮ ದೇಶದಲ್ಲಿ ಸ್ವಲ್ಪ ಸಂಸ್ಕೃತಿ ಅಂತ ಉಳ್ದಿದ್ರೆ ಅದು ಈ ಕಡೆ ಸೈಡ.
ಹೌದೌದು ಹೌದೌದು.
ಬಾಕಿ ಎಲ್ಲ ನಿನ್ನಂತ ಬೇವರ್ಸಿ.
ಆ ಅವರ ಬ್ಯಾವರ್ಸಿಗಳು ಅವರೆಲ್ಲ. ಸರ್, ನಾನೇನಾರ ಎಮ್ ಎಲ್ ಎ ಆದ್ರೆ
ಏನ್ ಕಿತ್ಕೋತೀಯೋ ಗೊತ್ತಿಲ್ಲ.
ಇನ್ನ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ತೀವಿ ಸರ್. ನಮ್ಮ ದೇವಸ್ಥಾನ ಒಬ್ಬೊಬ್ಬರಿಗೂ ಒಂದೊಂದು.
ಅಲ್ಲ ಅಲ್ಲ ಈ ಅಲ್ಲ ಸರ್, ಈಗಿರೋ ಬಾಸ್ ತರ ನೋಡಿದ್ದೀನಿ. ನೀನ್ ನೀನ್ ಆಯ್ತು ಅಂತ ತಿಳ್ಕೊ, ಈ ಗಿಡ ಕೀಳಕ್ಕೂ ದುಡ್ಡು ಮಾಡ್ಬಿಡ್ತೀರ.
ಏ, ನಾನ್ ನೆಕ್ಸ್ಟ್ ರಾಜಕೀಯಕ್ಕೆ ಎಂಟ್ರಿ ಆಗೇ ಆಗ್ತೀನಿ.
ಓ, ತುಂಬಾ ಬಳಸ್ತೀರ.
ನನ್ನ ಕನಸು ನೆಕ್ಸ್ಟ್ ರಾಜಕೀಯ.
ಫುಲ್ ಬ್ಲೇಡೇ ಇರಲ್ಲ.
ಅದರಲ್ಲಿ ಅದರಲ್ಲಿ ಸವಿನಯ ಅಂತ ನನ್ನ ಪಿ ಎ ಅವರು ಏನ ಹಗರಣ ಗಿಗರಣ ಮಾಡಿದ್ರೆ
ಮಾಡೇ ಮಾಡ್ತೀನಿ, ಬೇಗ ಬೇಡ. ಫಸ್ಟ್ ಆಗೋಣ ಮಾಡೋದು ನಾನು.
ಬ್ಲೇಡ್ ಬ್ಲೇಡ್ ತಗೋತೀರೋ, ಡೈರೆಕ್ಟ್ ಟ್ರಿಮ್ಮಿಂಗ್ ಮಿಷಿನ್.
ಅಲ್ಲ, ರೋಡ್ ಹಾಕಕ್ಕೆ ಅಂತ ಕಾಸು ಕೊಟ್ಟಿದ್ವಿ, ಜಮೀನಿಗೆ ನಾನು ಕಾಣಿಸ್ತಾನೆ ಇಲ್ಲ.
ಹೋಗ್ತೀನಿ ನೋಡಕ್.
ಹಾ.
ಎತ್ಕೊಂಡ್ ಮಂಗ್ಳೂರ್ ಕಡೆ ಎತ್ಬಿಟ್ಟವ್ರಿಬ್ರು.
ಫಸ್ಟ್ ಅವನ ಹೆಸರು ಯಾವ್ದಾರ.